ಎಲ್ಲರಿಗೂ ನಮಸ್ಕಾರ. ಅತ್ಯಂತ ಉತ್ತಮವಾದ ದಿನ ಅಂತ ಬಿಟ್ಟು ನಾನು ಭಾವಿಸ್ತೇನೆ. ಶುಭ ಮುಂಜಾನೆ. ಕಲಾ ಸರಸ್ವತಿ ಶ್ರೀಮತಿ ಪ್ರೇಮ, ಪ್ರೇಮನ ಹೇಮನ ಪ್ರೇಮ ಅವರಿಂದ ಸುಂದರವಾಗಿರ್ತಕ್ಕಂಥ ಪ್ರಾರ್ಥನೆ ಆಗಿದೆ. ಪ್ರೇಮ ಅವರೇ, ನಿಮಗೆ ಹೃದಯಪೂರ್ವಕ ನಮಸ್ಕಾರಗಳು. ಸಾಧನೆಯು ಸಾಧಕನ ಸ್ವತ್ತೇ ವಿನಃ ಸೋಮಾರಿಯ ಸ್ವತ್ತಲ್ಲ. ಇಂದಿನ ಪದ ಸಾಧನೆಯು ಸಾಧಕನ ಸ್ವತ್ತೇ ವಿನಃ ಸೋಮಾರಿಯ ಸ್ವತ್ತಲ್ಲ. ಅದಕ್ಕೆ ಅತ್ಯಂತ ಉತ್ತಮ ಉದಾಹರಣೆ ಯಾರು ಅಂತಂದ್ರೆ ಗಜಾನನ ಭಟ್ ಅವರು. ನೋಡಿ, ಅವರು ನೇವಿ ಅಂತಕ್ಕಂಥ ಒಂದು ಸಂಸ್ಥೆನಲ್ಲಿ ಕೆಲಸ ಮಾಡ್ಕೊಂಡು ಬಹುಮುಖ ಪ್ರತಿಭೆಯಿಂದ ಇವತ್ತಿನ ದಿವಸ ಅವ್ರು ಮಾತಾಡ್ತಾ ಹೇಳಿದ್ರು, ನಾನು ರಕ್ತದಾನ ಶಿಬಿರವನ್ನ ಮಾಡ್ತಾ ಇದ್ದೀನಿ ಸರ್ ಅಂತ. ಸ್ವಯಂ ನಿವೃತ್ತಿನೂ ಸಹ ತಗೊಂಡಿದ್ದಾರೆ. ಇದಲ್ದೇನೆ L T T Prabhakar Prabhakar ಅಂತಕ್ಕಂಥವ್ರು ಇಡೀ ದೇಶಕ್ಕೆ ಮೋಸ್ಟ್ ವಾಂಟೆಡ್ ಪರ್ಸನ್. ಅಂತವರನ್ನ ಸೆರೆ ಹಿಡಿತಕ್ಕಂಥ ಕೆಲಸದಲ್ಲಿ ನಾಯಕತ್ವವನ್ನ ಯಾರಾದ್ರೂ ವಹಿಸಿದಾರೆ ಅಂತಂದ್ರೆ ಆ ಸತ್ಕೀರ್ತಿ ಯಾರಿಗೆ ಸೇರುತ್ತೆ ಗೊತ್ತೇ? ಗಜಾನನ ಭಟ್ ಅವ್ರಿಗೇನೆ ಸೇರುತ್ತೆ. ಗಜಾನನ ಭಟ್ ಅವರು ಅಷ್ಟೊಂದು ಉತ್ತಮವಾಗಿರ್ತಕ್ಕಂತಹ ಜೀವನವನ್ನ ನಡೆಸಿದ್ದಾರೆ, ಸಾರ್ಥಕತೆಯ ಜೀವನವನ್ನ ನಡೆಸಿದ್ದಾರೆ. ಇಂಥ ಒಂದು ಬೃಹದಾಕಾರವಾಗಿರ್ತಕ್ಕಂಥ ಸಂಸ್ಥೆಯನ್ನ ಕಟ್ಟಿದ್ದಾರೆ. ಸಾರ್ವಜನಿಕ ಸೇವೆಗೋಸ್ಕರ ಎಲ್ಲ ಹಿರಿಯ ನಾಗರಿಕರಿಗೆ ಯೋಗವನ್ನ ಮಾಡೋದಕ್ಕೆ ಸ್ಥಳಾವಕಾಶವನ್ನ ಕೊಟ್ಟಿದ್ದಾರೆ ಅಂತ ಅಂತಂದ್ರೆ ಅದಕ್ಕೆ ಕಾರಣ ಏನು ಗೊತ್ತೇ? ಅದಕ್ಕೆ ಕಾರಣನೇ ಯೋಗ. ಯೋಗ ಅಂತಂದ್ರೆ ಇನ್ನೇನೂ ಅಲ್ಲ. ಬಹಳ ಜನ ಅನ್ಕೊಂಡಿರ್ತಾರೆ, ಮೊನ್ನೆ ದಿವಸ ನೀವು ನೋಡಿದ್ರೆ ಇಲ್ಲಿ ಚಿತ್ತಾಕರ್ಷಕವಾಗಿರುವ, ಮನಮೋಹಕವಾಗಿರುವ, ಕಣ್ಮನವನ್ನ ಸೆಳೀತಕ್ಕಂತಹ ಯೋಗಾಸನ ಭಂಗಿಗಳನ್ನ ನೀವು ನೋಡಿದ್ರಿ. ಆ ಯೋಗಾಸನ ಭಂಗಿಗಳನ್ನ ನೋಡಿದಾಗ ನಮ್ಗೆಲ್ಲ ವಯಸ್ಸಾಗೋಯ್ತು, ನಾವ್ ಇದೆಲ್ಲ ಮಾಡೋದಿಕ್ ಆಗೋದಿಲ್ಲ, ಆದ್ರೆ ನೋಡ್ಬಹುದು ಅಂತ ಅನ್ಕೊಂಡಿರ್ತೀರಾ. ಆದ್ರೆ ನಲವತ್ತೈದು ವರ್ಷ ಆದ ನಂತರ ನಲವತ್ತೈದು ವರ್ಷ ಆದ ನಂತರ ಜೀವನದ ಅರ್ಧ ಭಾಗ ಮುಗಿದ ನಂತರ ಕಲ್ತಿರ್ತಕ್ಕಂಥ ವಿದ್ಯೆನೇ ಯೋಗಾಸನ ಭಂಗಿ. ಯೋಗಾಸನ ಅಂತಕ್ಕಂಥದ್ದು ಕೇವಲ ಶರೀರಕ್ಕೆ ಮಾತ್ರ, ಮನಸ್ಸಿಗೆ ಅಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಯೋಗ ಅಂತಂತಂದ್ರೆ ಇನ್ನೇನು ಅಲ್ಲ, ಯೋಗ ಅನ್ನತಕ್ಕಂಥದ್ದು ಎಂಟು ಭಾಗಗಳಲ್ಲಿರುತ್ತೆ. ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಸಮಾಧಿ ಸ್ಥಿತಿಗಳು ಅಂತ. ಸ್ವಂತ ಶಿಸ್ತು, ಸಾಮಾಜಿಕ ಶಿಸ್ತು, ಶರೀರದ ಶಿಸ್ತು, ಮನಸ್ಸಿನ ಶಿಸ್ತು, ಏಕಾಗ್ರತೆಯ ಶಿಸ್ತು, ಹೀಗೆ ಹಲವು ಶಿಸ್ತುಗಳನ್ನ ಜೀವನದಲ್ಲಿ ಅಳವಡಿಸಿಕೊಂಡರೆ ಜೀವನದಲ್ಲಿ ಹೇಗಿರ್ಬೋದು ಗೊತ್ತಾ? ನಗ್ತಾ ನಗ್ತಾನೆ ಇರಬಹುದು. ನಿಮ್ಗೆಲ್ಲ ಅರವತ್ತು ವರ್ಷ ಆಗೋಗಿದೆ, ನಾವೆಲ್ಲ ಹಿರಿಯ ನಾಗರಿಕರಾಗ್ಬಿಟ್ಟಿದೀವಿ. ಭಾರತ ದೇಶ ಸಂವಿಧಾನ ಪ್ರಕಾರ ಇನ್ ಮುಂದೆ ನಮ್ಗೇನು ಮಾಡೋದಿಕ್ ಆಗೋದಿಲ್ಲ, ಯಾವುದೇ ಸಾಧನೆ ಮಾಡೋದಿಕ್ ಆಗೋದಿಲ್ಲ ಅಂತ ಬಿಟ್ಟು ಖಂಡಿತಲ್ಲೂ ನೀವ್ ಯಾರು ಭಾವಿಸ್ಬೇಕಾಗಿಲ್ಲ. ಅರವತ್ತು ವರ್ಷ ಆಗಿರ್ತಕ್ಕಂಥದ್ದು ಯಾತಕ್ಕೋಸ್ಕರ ಗೊತ್ತೇ? ಅವಕಾಶದ ಸದ್ಬಳಕೆ ಅಂತ.
ಆ ಭಗವಂತನೇ ನಮಗ್ ಕೊಟ್ಟಿದ್ದಾನೆ. ಇರೋದ್ರಲ್ಲಿ ಸ್ವಲ್ಪ ಆರೋಗ್ಯ ಕೊಟ್ಟಿದ್ದಾನೆ, ಇಡೀ ಪ್ರಪಂಚನ ನೋಡಿರ್ತಕ್ಕಂಥ ಅನುಭವವನ್ನ ಕೊಟ್ಟಿದ್ದಾನೆ. ಎಲ್ಲಾ ರೀತಿಯ ಮದುವೆ ಮನೆಗಳದು, ಮುಂಜಿ ಮನೆಗಳದು, ಗೃಹ ಪ್ರವೇಶಗಳದು ಊಟ ಮಾಡಿರ್ತಕ್ಕಂಥ ರಸಕೋಳವನ್ನ ಊಟ ಮಾಡಿರ್ತಕ್ಕಂಥ ಸೌಭಾಗ್ಯಗಳನ್ನ ಕೊಟ್ಟಿದ್ದಾನೆ. ಅರವತ್ತು ವರ್ಷವರೆಗೂ ಅನೇಕ ದೇವಸ್ಥಾನಗಳಿಗೆ ಹೋಗಿದೀವಿ, ಅನೇಕ ಚಲನಚಿತ್ರಗಳನ್ನ ನೋಡಿದೀವಿ, ಖುಷಿನೂ ಸಹ ಪಟ್ಟಿದೀವಿ, ಮದುವೆ ಮಾಡ್ಕೊಂಡಿದೀವಿ, ಮಕ್ಕಳಾಗಿದೆ, ಮೊಮ್ಮಕ್ಕಳು ಸಹ ಆಗಿದೆ. ಅರವತ್ತು ವರ್ಷ ಆಗಿರ್ತಕ್ಕಂಥವ್ರು ಎಲ್ಲರ ಜೀವನದಲ್ಲಿ ಆಗತಕ್ಕಂತ ಸಾಮಾನ್ಯ ಅನುಭವಗಳೆಲ್ಲದನ್ನು ನೀವು ಪಡ್ಕೊಂಡಿದ್ದೀರಾ. ಅರವತ್ತು ವರ್ಷ ಆಗಿದೆ, ಬಹಳ ಸಂತೋಷ. ಆದ್ರೆ ನಿಮ್ಗೆ ಅರವತ್ತು ವರ್ಷ ಆಗಿಲ್ಲ, ನೀವೆಲ್ಲ ಯುವಕರು. ನೀವೆಲ್ಲ ಯಾರು? ನೀವೆಲ್ಲ ಯುವಕರು ಅಂತಕ್ಕಂಥ ಭಾವನೆ ನಿಮ್ಮಲ್ಲಿ ಬರ್ಬೇಕು. ಯಾತಕ್ಕೆ ಬರ್ಬೇಕು ಗೊತ್ತೇ? ಯುವಕರುಗಳಿಗೆ ಇನ್ನೊಂದು ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಂದು ಚಿಂತನೆ ಇದೆ, ಆಧ್ಯಾತ್ಮಿಕವಾಗಿರ್ತಕ್ಕಂಥ ಉಪನ್ಯಾಸ ಇದೆ. ನೀವು ಜೀವನದಲ್ಲಿ ಸಾಧನೆ ಮಾಡ್ಬೋದು ಬನ್ನಿ ಅಂತಂದ್ರೆ ಅವ್ರು ಬರ್ತಾರಾ? ಯಾವುದೇ ಕಾರಣಕ್ಕೂ ಬರಲ್ಲ. ಯಾರು ಜೀವನದಲ್ಲಿ ಸಾಧನೆ ಮಾಡ್ಬೇಕು ಅಂತ ಅನ್ಕೊಂಡಿರ್ತಾರೆ, ಯಾರು ಆರೋಗ್ಯಪೂರ್ಣವಾಗಿರ್ಬೇಕು ಅಂತ ಅನ್ಕೊಂಡಿರ್ತಾರೆ, ಅಂತವ್ರು ಮಾತ್ರ ಬರ್ತಾರೆ. ಅಂತವ್ರೆಲ್ಲ ಯುವಕರೇನೆ. ಇಲ್ಲಿ ಬಂದಿರತಕ್ಕಂತ ಎಲ್ಲಾ ಹಿರಿಯ ನಾಗರಿಕರು ಸಹ ಯಾರು ಗೊತ್ತಾ? ಅವರೆಲ್ಲರೂ ಸಹ ಯುವಕರೇ. ಹಾಗಾಗಿ ಎಲ್ಲಾ ಹಿರಿಯ ನಾಗರಿಕರಿಗೆ ಹೃದಯಪೂರ್ವಕ ಆಗಿರ್ತಕ್ಕಂಥ ನಮಸ್ಕಾರಗಳು. ಇದೇನ್ ಪ್ರಕಾಶ್ ಸರ್, ಅರವತ್ತು ವರ್ಷ ಆಯ್ತು, ನಮ್ಗೆ ಬಿ ಪಿ ಬಂದಿದೆ, ಶುಗರ್ ಬಂದಿದೆ, ಮೈ ಕೈ ನೋವಿದೆ, ವೆರಿಕೋಸ್ ವೈನ್ಸ್ ಇದೆ, ಸರಿಯಾಗಿ ನಿದ್ರೆ ಬರ್ತಾ ಇಲ್ಲ, ಮನೆಯಲ್ಲಿ ಅನೇಕ ಸಮಸ್ಯೆಗಳಿದೆ, ನಮ್ಮನ್ನ ನೀವು ಯುವಕರು ಅಂತ ಕರೆದ್ಬಿಟ್ರಲ್ಲ ಅಂತ ನೀವು ಅನ್ಕೋಬಹುದು. ಖಂಡಿತ ನೀವೆಲ್ಲ ಯುವಕರೇ. ಯಾರ ಮುಂದೆ ಯುವಕರು ನೀವು? ಯಾರ ಮುಂದೆ ಯುವಕರು ಗೊತ್ತೇ? ಸಿದ್ಧಗಂಗಾ ಶ್ರೀಗಳ ಮುಂದೆ ಯುವಕರು ನೀವು. ನೂರ ಹನ್ನೊಂದು ವರ್ಷ ಇದ್ರು ಸಿದ್ಧಗಂಗಾ ಶ್ರೀಗಳು, ಅವರಲ್ಲಿ ಅರ್ಧ ವಯಸ್ಸಾಗಿಲ್ಲ ನಿಮ್ಗೆ. ಡಾಕ್ಟರ್ ಬಿ ಕೆ ಎಸ್ ಅಯ್ಯಂಗಾರು ತೊಂಬತ್ತೆಂಟು ವರ್ಷ ವಯಸ್ಸಿದ್ರು, ಅವರಿಗಿಂತ ಅರ್ಧ ವಯಸ್ಸಿನ ಮೇಲೆ ಆಗಿಲ್ಲ. ತಿರುಮಲೆ ಕೃಷ್ಣಮಾಚಾರ್ಯ ಯೋಗದ ಮಹಾನ್ ಗುರುಗಳು, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವ್ರಿಗೆ ಯೋಗವನ್ನ ಹೇಳ್ಕೊಟ್ಟಿರ್ತಕ್ಕಂಥ ಗುರುಗಳು ಯಾರು? ತಿರುಮಲೆ ಕೃಷ್ಣಮಾಚಾರ್ಯ ಅವರು. ಕೃಷ್ಣಮಾಚಾರ್ಯ ಅವರು ನೂರ ಆರು ವರ್ಷಗಳ ಕಾಲ ಇದ್ರು. ಅವರೇನು, ಅವರು ಸಹ ಅವರ ಮುಂದೆ ನೀವೆಲ್ಲ ಯುವಕರೇನೆ, ಅವ್ರ ಮುಂದೆ ನೀವು ಯುವಕರೇನೆ. ಶ್ರೀ ಕೃಷ್ಣ ಪಟ್ಟಾಭಿ ಜೋಯಿಸ್, ಶ್ರೀ ಕೃಷ್ಣ ಪಟ್ಟಾಭಿ ಜೋಯಿಸ್ ಈ ಮೈಸೂರು ನಗರ ಅಂತಕ್ಕಂಥ ನಗರ ಇದೆಯಲ್ಲ, ಇದನ್ನ ಯೋಗದ ನಗರವನ್ನಾಗೆ ಮಾಡಿದ್ರು. ಅವರು ತೊಂಬತ್ನಾಲ್ಕು ವರ್ಷ ಇದ್ರು, ಅವ್ರ ಮುಂದೆ ಇರೋ ನೀವೆಲ್ಲ ಯುವಕರೇನೆ. ಇದೇ ಸೆಪ್ಟೆಂಬರ್ ಹದಿನೈದಕ್ಕೆ ಇಡೀ ಪ್ರಪಂಚ ಒಂದು ಹಬ್ಬವನ್ನ ಆಚರಿಸುತ್ತೆ. ಯಾವ ಹಬ್ಬವನ್ನ ಆಚರಿಸುತ್ತೆ? ಇಂಜಿನಿಯರ್ಸ್ ಡೇ ಅಂತ ಆಚರಿಸುತ್ತೆ. ಯಾರು ಇಂಜಿನಿಯರ್ಸ್ ಡೇ ಮಾಡೋದಕ್ಕೆ ಕಾರಣ ಏನು? ಸೆಪ್ಟೆಂಬರ್ ಹದಿನೈದು ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯನವರು ಹುಟ್ಟಿರ್ತಕ್ಕಂತ ದಿನ. ಸರ್ ಎಂ ವಿಶ್ವೇಶ್ವರಯ್ಯನವರು ನೂರ ಎರಡು ವರ್ಷಗಳ ಕಾಲ ಇದ್ರು, ಕರ್ಮ ಯೋಗಿಗಳವರು. ಅಂತವ್ರ ಮುಂದೆ ನಾವೆಲ್ಲ ಯಾರು? ನಾವೆಲ್ಲ ಯುವಕರುಗಳೇನೆ. ಹಾಗಾಗಿ ನಿಮ್ಮ ಜೀವನ, ನಿಮ್ಮ ಜೀವನ ಅನ್ನೋದೇನಾದ್ರು ಪ್ರಾರಂಭ ಆಗ್ತಾ ಇದೆ ಅಂತಂದ್ರೆ ಅದು ಇವತ್ತಿಂದಾನೇ ಪ್ರಾರಂಭ ಆಗ್ತಾ ಇದೆ ಅಂತ ಅನ್ಕೊಳ್ಳಿ. ಇವತ್ತಿಂದಾನೇ ಪ್ರಾರಂಭ ಆಗಿದೆ ಅಂತ ಅನ್ಕೋಬೇಕು ಅಂತಂದ್ರೆ ನಮ್ಮಲ್ಲಿ ಕೆಲವೊಂದು ಅರಿಷಡ್ ವರ್ಗಗಳಿದೆ, ಅದನ್ನ ನಾವು ಬಿಡ್ಬೇಕು. ಮೊದಲನೇದು, ಎಲ್ರಿಗೂ ಗಂಡಂದ್ರಿದ್ದಾರೆ, ಪ್ರತಿಯೊಬ್ಬರಿಗೂ ಹೆಂಡತಿಯರು ಸಹ ಇದ್ದಾರೆ, ಮಕ್ಕಳುಗಳು ಸಹ ಇದ್ದಾರೆ, ಮೊಮ್ಮಕ್ಕಳುಗಳು ಸಹ ಇದ್ದಾರೆ, ತಂದೆ ತಾಯಂದ್ರಿದ್ದಾರೆ, ಅತ್ತೆ ಮಾವಂದ್ರಿದ್ದಾರೆ. ಆದರೆ ನಮ್ಮ ಕಣ್ಣು ಮುಚ್ಚಿದ ದಿನ, ನಮಗೆ ಉಸಿರು ನಿಂತ ದಿನ ಇವರಾರು ನಮ್ಮ ಜೊತೆಯಲ್ಲಿ ಬರುವುದಿಲ್ಲ. ನಾವು ಹುಟ್ಟಿದ ದಿನ ಇವರಾರು ನಮ್ಮ ಜೊತೆಯಲ್ಲಿ ಬಂದಿಲ್ಲ. ಇವರನ್ನೆಲ್ಲ ನೀವೇನಾದ್ರು ನೋಡ್ಬೇಕು ಅಂದ್ರೆ ಕೇವಲ ಪ್ರೇಕ್ಷಕರನ್ನಾಗಿ ಮಾತ್ರ ನೋಡಿ. ನಮ್ಮ ಸಂಬಂಧಿಗಳು, ನಾವು ಇವ್ರ ಜೊತೆಯಲ್ಲೇ ಇರ್ತೇವೆ, ಜೀವಮಾನ ಪರ್ಯಂತ ಇರ್ತೇವೆ, ಈ ಪ್ರಪಂಚ ಎಲ್ಲಿವರೆಗೂ ಇರುತ್ತೆ ಅಲ್ಲಿವರೆಗೂ ನಾವ್ ಇರ್ತೇವೆ ಅಂತ ಭಾವಿಸ್ಬೇಡಿ. ಇವರನ್ನ ನೀವು ಪ್ರೇಕ್ಷಕರಾಗಿ ನೋಡಿ. ಲೌಕಿಕ ಜೀವನದಲ್ಲಿ ನಮ್ಮ ಕರ್ತವ್ಯಗಳನ್ನ ಮುಗಿಸ್ಕೊಂಡು, ನಮ್ಮ ಕರ್ತವ್ಯ ಯಾವ ಕಡೆಗಿದೆ? ನಮ್ಮ ಕರ್ತವ್ಯ ಆಧ್ಯಾತ್ಮಿಕತೆಯ ಕಡೆಗಿದೆ. ನಮ್ಮ ಕರ್ತವ್ಯ ನಮ್ಮ ಶರೀರದ ಆರೋಗ್ಯದ ಕಡೆಗಿದೆ. ನಮ್ಮ ಕರ್ತವ್ಯ ಮಾನಸಿಕ ಸದೃಢತೆಯ ಕಡೆಗಿದೆ. ಹೀಗೆ ನೀವು ಭಾವಿಸಿ ನೀವೇನ್ ಮಾಡ್ಬೇಕು ಅಂತಂದ್ರೆ, ಮೊದಲನೇದು ಇರ್ತಕ್ಕಂಥ ವ್ಯಾಮೋಹಗಳನ್ನ ಬಿಡ್ಬೇಕು. ಸಂಬಂಧಗಳಲ್ಲಿ ಇದೆಯಲ್ಲ ವ್ಯಾಮೋಹಗಳು, ಇವ್ ನನ್ ಗಂಡ, ಇವ್ ನನ್ ಹೆಂಡತಿ, ಇವ್ ನನ್ ಮಕ್ಕಳು, ಇವ್ ನನ್ನ ಮೊಮ್ಮಕ್ಕಳು, ಈ ವ್ಯಾಮೋಹಗಳನ್ನ ಇಟ್ಕೊಳ್ಳಿ ಲೌಕಿಕ ಜೀವನದಲ್ಲಿ, ಅದನ್ನ ಕಡಿಮೆ ಮಾಡಿ. ಅತಿಯಾಗಿರ್ತಕ್ಕಂಥ ವ್ಯಾಮೋಹ ಬೇಡ. ಎರಡನೇದು, ನೀವೆಲ್ಲ ಸಾಕಷ್ಟು ದುಡ್ದಿದ್ದೀರಾ, ಯೌವನ ಕಾಲದಲ್ಲಿ ಏನ್ ಮಾಡಿದೀರಾ, ಸಾಕಷ್ಟು ಹಣವನ್ನ ಸಂಪಾದನೆ ಮಾಡಿದೀರಾ, ಅದನ್ನ ಸುರಕ್ಷಿತವಾಗಿರ್ತಕ್ಕಂಥ ಬ್ಯಾಂಕ್ ಅಲ್ಲಿ ಇಟ್ಕೊಳ್ಳಿ. ಈಗ ಹೊಸದಾಗಿ ಯಾವುದೇ ವ್ಯವಹಾರಗಳನ್ನ ಮಾಡಬೇಡಿ. ಯಾಕಂದ್ರೆ ನಿಮ್ಗೆಲ್ಲ ವ್ಯವಹಾರ ಮಾಡ್ತಕ್ಕಂಥ ವಯಸ್ಸು ಆಗೋಗಿದೆ. ಅರವತ್ತು ವರ್ಷ ಆದ್ಮೇಲೂ ನಾನು ಇನ್ನೂ ಜಮೀನ್ ತಗೋತೀನಿ, ಇನ್ನೂ ಸೈಟ್ ತಗೋತೀನಿ, ಇನ್ನೂ ದೊಡ್ಡದಾಗಿರ್ತಕ್ಕಂಥ ಬಂಗ್ಲೆಗಳನ್ನ ಕಟ್ತೇನೆ, ಅಪಾರ್ಟ್ಮೆಂಟ್ ಗಳನ್ನ ಕಟ್ತೇನೆ, ಕೃಷಿನ ಮಾಡ್ತೇನೆ, ಇನ್ನೂ ಏನೋ ಮಾಡ್ತೀನಿ ಅಂತಕ್ಕಂಥ ಭಾವನೆಗಳು ನಮ್ಮಲ್ಲಿ ಬೇಡ. ಅದಾಗ್ಬೇಕು ಅಂತ ಇದ್ರೆ ಆಯ್ತಾ, ಭಗವಂತನ ಕೃಪೆಯಿಂದ ಆಗ್ಬೇಕು ಅಂತ ಇದ್ರೆ ತೊಂಬತ್ತು ವರ್ಷಕ್ಕೂ ಆಗುತ್ತೆ. ನಮಗ್ ಅದ್ರ ಕಡೆಗೆ ವ್ಯಾಮೋಹ ಬೇಡ. ಹಣ ಇಡಿ, ಆ ಹಣವನ್ನ ಸದ್ಬಳಕೆ ಮಾಡಿ. ಏನ್ ಮಾಡಿ? ಸದ್ಬಳಕೆ ಮಾಡಿ. ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ. ನಮ್ಗೆ ಎರಡು ಊಟಕ್ಕೆ, ತಿಂಡಿಗೆ, ಬಟ್ಟೆಗೆ ಆಗ್ ಬೇಕಾಗಿರ್ತಕ್ಕಂಥ ಮಾತ್ರ ಅಷ್ಟೇ ಬೇಕು. ನಮ್ಮ ಹತ್ರ ಒಂದು ಕೋಟಿ ರೂಪಾಯಿ ಇದ್ರು ಸಹ ತಿನ್ನೋದು ನಾವು ಹಿಡಿ ಅನ್ನ ಮಾತ್ರ, ಚಿನ್ನನ ತಿನ್ನೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಮಗೆ ಹಣದ ಮೇಲೆ ಮತ್ತೆ ಚಿನ್ನದ ಮೇಲೆ ನಮ್ಮ ವ್ಯಾಮೋಹವನ್ನ ಬಿಟ್ಟು ನಾವು ಹೇಗಿರ್ತೀವಿ? ನಗ್ತಾ ನಗ್ತಾ ಇರ್ತೀವಿ. ಜೀವನದಲ್ಲಿ ನಾವು ಹೇಗಿರ್ಬೇಕು? ನಗ್ತಾ ನಗ್ತಾ ಇರ್ಬೇಕು. ನಗುತ್ತಿರುವುದೇ ಯೋಗ, ಸಂಭ್ರಮದಿಂದಿರುವುದೇ ಯೋಗ, ಖುಷಿಯಿಂದಿರುವುದೇ ಆರೋ ಯೋಗ. ಶರೀರದಲ್ಲಿ ಆರೋಗ್ಯಪೂರ್ಣವಾಗಿರುವುದೇ, ಯಾವುದೇ ಕಾಯಿಲೆ ಬರದೆ ಆರೋಗ್ಯಪೂರ್ಣವಾಗಿರುವುದೇ ಯೋಗ. ನಾಲ್ಕಾರು ಜನಕ್ಕೆ ಮಾರ್ಗದರ್ಶನ ಕೊಟ್ಟು ಸಂತೋಷವಾಗಿರ್ತಕ್ಕಂಥ ಈ ಅಲ್ಪ ಅವಧಿ ಬದುಕು. ಒಂದು ದಿವಸ ಹುಟ್ಟು ಬರುತ್ತೆ, ಒಂದ್ ದಿವಸ ಸಾವು ಬರುತ್ತೆ. ಹುಟ್ಟು ಮತ್ತು ಸಾವಿನ ಮಧ್ಯೆ ಇರ್ತಕ್ಕಂಥದಕ್ಕೆ ನಾವು ಜೀವನ ಅಂತ ಕರಿತೀವಿ. ಅಂತ ಜೀವನವನ್ನ ಐತೆ ಪ್ರಕೃತಿಯ ಜೊತೆಯಲ್ಲಿ ಸಂತೋಷಮಯವಾಗಿ ಕಾಣುವುದೇ ಯೋಗ. ಅಂತ ಒಂದು ಅವಕಾಶದ ಸದ್ಬಳಕೆ. ಅರವತ್ತು ವರ್ಷ ಅರವತ್ತು ವರ್ಷ ನೀವೆಲ್ಲ ದುಡ್ದಿದ್ದೀರಾ, ಅರವತ್ತು ವರ್ಷ ಸಾಕಷ್ಟು ತ್ಯಾಗ ಮಾಡಿದೀರಾ. ನಿಮ್ ಹೆಂಡತಿಗಿರ್ಬೋದು, ಮಕ್ಕಳಿಗಿರ್ಬೋದು, ಅತ್ತೆ ಮಾವಂದ್ರಿಗಿರ್ಬೋದು, ಮೊಮ್ಮಕ್ಕಳಿಗಿರ್ಬೋದು ತ್ಯಾಗ ಮಾಡಿದೀರಾ, ಮನೆ ಮಠಗಳನ್ನ ಮಾಡಿದೀರಾ, ಬ್ಯಾಂಕಲ್ಲಿ ಹಣಗಳನ್ನ ಇಟ್ಟಿದ್ದೀರಾ, ಚಿನ್ನವನ್ನ ಇಟ್ಟಿದ್ದೀರಾ. ಅರವತ್ತು ವರ್ಷ ಮಾಡಾಯ್ತು. ಈಗ ನಿಮಗೆ ಸಂಭ್ರಮಿಸುವ ಕಾಲ ಬಂದಿದೆ. ಯಾವ ಕಾಲ ಬಂದಿದೆ? ಸಂಭ್ರಮಿಸುವ ಕಾಲ ಬಂದಿದೆ. ಉತ್ತಮವಾಗಿರ್ತಕ್ಕಂಥ ಚಲನಚಿತ್ರವನ್ನ ನೋಡಿ, ಉತ್ತಮವಾಗಿರ್ತಕ್ಕಂಥ, ಹಿತವಾಗಿರ್ತಕ್ಕಂಥ, ಮಿತವಾಗಿರ್ತಕ್ಕಂಥ, ಋತುಗಳಿಗೆ ಅನುಗುಣವಾಗಿರ್ತಕ್ಕಂಥ ಆಹಾರಗಳನ್ನ ಸೇವನೆ ಮಾಡ್ತಾ ಬನ್ನಿ. ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ. ಸುಮಾ ಭಟ್, ಸುಮಾ ಭಟ್ ಅಂತಕ್ಕಂಥ ಒಬ್ಬ ಯೋಗದ ಶಿಕ್ಷಕಿ ಸ್ನಾತಕೋತ್ತರ ಪದವೀಧರ ಆಗಿದ್ದಾರೆ. ಸ್ನಾತಕೋತ್ತರ ಪದವೀಧರ ಎಲ್ಲಾಗಿದ್ದಾರೆ ಗೊತ್ತೇ ಅವರು? ಎಸ್ ವ್ಯಾಸ ಯೂನಿವರ್ಸಿಟಿನಲ್ಲಿ ಆಗಿದ್ದಾರೆ. ಎಸ್ ವ್ಯಾಸ ಯೂನಿವರ್ಸಿಟಿ ಅಂತಕ್ಕಂಥದ್ದು ಯೋಗವನ್ನ ಇಡೀ ಪ್ರಪಂಚಕ್ಕೆ ಹೇಳ್ಕೊಡ್ತಕ್ಕಂತಹ ಅತ್ಯಂತ ಅಧಿಕೃತವಾಗಿರ್ತಕ್ಕಂಥ ಸಂಸ್ಥೆ. ಅಂತ ಸಂಸ್ಥೆಯಲ್ಲಿ ಸುಮಾ ಭಟ್ ಅವ್ರು ಏನಾಗಿದ್ದಾರೆ, ಯೋಗದ ಶಿಕ್ಷಕಿಯಾಗಿ ನಿಮ್ಮೆಲ್ಲರಿಗೂ ತರಬೇತಿಯನ್ನ ಕೊಟ್ಟಿದ್ದಾರೆ. ಒಂದು ಯೂನಿವರ್ಸಿಟಿಯಿಂದ ಒಬ್ಬ ಸ್ನಾತಕೋತ್ತರ ಪದವೀಧರೆ ಒಂದು ತರಬೇತಿಯನ್ನ ಕೊಡ್ತಾ ಇದ್ದಾರೆ ಉಚಿತವಾಗಿ ಹಿರಿಯ ನಾಗರಿಕರಿಗೆ ಅಂತಂದ್ರೆ ನಾವೇನ್ ಮಾಡ್ಬೇಕು ಗೊತ್ತಾ? ಅವ್ರಿಗೆ ಸಂತೋಷ ನಾವೆಲ್ಲ ಪಡ್ಬೇಕು. ಅವ್ರಿಗೆ ಹೃದಯಪೂರ್ವಕ ಆಗಿರ್ತಕ್ಕಂಥ, ಆತ್ಮಪೂರ್ವಕ ಆಗಿರ್ತಕ್ಕಂಥ ನಮಸ್ಕಾರಗಳನ್ನ ತಿಳಿಸ್ತೇನೆ. ಇಂದಿನ ಇನ್ನೊಬ್ಬ ವಿಶೇಷ ಅತಿಥಿ ಯಾರು ಗೊತ್ತೇ? ಇಂದಿನ ಇನ್ನೊಬ್ಬ ವಿಶೇಷ ಅತಿಥಿ ನಮ್ಮ ಸೀಮಾ ಅವರು. ಸೀಮಾ ಅವ್ರು ಏನು ಅಂತಂದ್ರೆ ಅವರು ಸಹ ಸ್ನಾತಕೋತ್ತರ ಪದವೀಧರೆ. ಅವರು ಕಿಡ್ಸ್ ಯೋಗ ಅಂತ ಮಕ್ಕಳಿಂದ ಮಕ್ಕಳಿಂದಾನೇ ಸಂಸ್ಕಾರ ಬೆಳೆಸ್ಬೇಕು. ಮಕ್ಕಳ ಕೈನಲ್ಲಿ ಇವತ್ತು ಮೊಬೈಲ್ ಕೊಟ್ಬಿಟ್ಟಿದೀವಿ. ಅವ್ರು ತಿಂಡಿ ತಿನ್ಬೇಕಾ ಮೊಬೈಲ್ ಕೊಡ್ಬೇಕು, ಊಟ ಮಾಡ್ಬೇಕಾ ಮೊಬೈಲ್ ಕೊಡ್ಬೇಕು, ನಿದ್ದೆ ಮಾಡ್ಬೇಕಾ ಮೊಬೈಲ್ ಕೊಡ್ಬೇಕು, ಚೇಷ್ಟೆ ಮಾಡ್ಬಾರ್ದ ಮೊಬೈಲ್ ಕೊಡ್ಬೇಕು. ಆಟೋಟಗಳಿಗೆ ಅವ್ರಿಗೆ ಹೊರಗಡೆ ಅವಕಾಶ ಮಾಡ್ಕೊಡ್ತಾನೆ ಇಲ್ಲ. ಆಟೋಟಗಳಿಗೆ ಅವಕಾಶ ಮಾಡ್ಕೊಡೋದಕ್ಕೆ ಇವತ್ತು ಮೈಸೂರು ನಗರದಲ್ಲಿ ಆಗ್ಲಿ ಬೆಂಗಳೂರು ನಗರದಲ್ಲಿ ಆಗ್ಲಿ ಯಾವುದೇ ಆಟದ ಮೈದಾನಗಳಿಲ್ಲ. ಹುಡುಗರಿಗೆ ಕ್ರಿಕೆಟ್ ಅಂತಂದ್ರೆ ಏನೋ ಗೊತ್ತಿಲ್ಲ, ಚೆನ್ನಿ ದಾಂಡು ಅಂತಂದ್ರೆ ಏನೋ ಗೊತ್ತಿಲ್ಲ, ಗೋಲಿ ಅಂತಂದ್ರೆ ಏನೋ ಗೊತ್ತಿಲ್ಲ, ಬುಗುರಿ ಅಂತಂದ್ರೆ ಏನೋ ಗೊತ್ತಿಲ್ಲ. ನಾವು ನೀವೆಲ್ಲ ಆಡಿ ಸುಖವನ್ನ ಪಟ್ಟಿದೀವಲ್ಲ, ಆ ಸುಖವನ್ನ ಇವತ್ತಿನ ದಿವಸ ಹುಡುಗರು ಪಡ್ತಾ ಇಲ್ಲ. ಅದಕ್ಕಿಂತ ಅತ್ಯಂತ ಹೆಚ್ಚಿನ ಸುಖ ಯಾವ್ದ್ರಲ್ಲಿ ಪಡ್ತಾರೆ ಗೊತ್ತಾ? ಮೊಬೈಲ್ ಅಲ್ಲಿ ಬಿಡ್ತಾರೆ. ಈ ಮೊಬೈಲ್ ಅಂತಕ್ಕಂಥ ದುಶ್ಚಟದಿಂದ ಪಾರು ಮಾಡೋದಕ್ಕೆ, ಪರೀಕ್ಷೆಯಲ್ಲಿ ಅತ್ಯಂತ ಜಾಸ್ತಿ ನಂಬರ್ಗಳನ್ನ ತಗೊಳ್ಳೋದಕ್ಕೆ, ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಸತ್ಪ್ರಜೆ ಆಗೋದಕ್ಕೆ ಏನು ಅಂತಂದ್ರೆ ಅವ್ರಿಗೆ ಬಾಲ ಸಂಸ್ಕಾರವನ್ನ ಕೊಡ್ಬೇಕು. ಅಂತ ಬಾಲ ಸಂಸ್ಕಾರದ ವಿದ್ಯಾರ್ಥಿಗಳಿಗೆ ಯಾರು ಕೊಡ್ತಾ ಇದ್ದಾರೆ ಅಂದ್ರೆ ಆ ಸತ್ಕೀರ್ತಿ ನಮ್ಮ ಸೀಮಾ ಅವ್ರಿಗೇನೆ ಸೇರುತ್ತೆ. ಆ ಸಂಸ್ಕಾರವನ್ನ ಕೊಡ್ತಕ್ಕಂಥ ಟೀಚರ್ಸ್ ಇದಾರಲ್ಲ, ಸಂಸ್ಕಾರವನ್ನ ಯಾರು ಕೊಡ್ಬೇಕು? ಸಂಸ್ಕಾರವನ್ನ ನಮ್ಗೆ ನಮ್ ತಂದೆ ತಾಯಿ ಕೊಡ್ಬೇಕು, ಅದನ್ನ ಬಿಟ್ರೆ ಗುರುಗಳು ಕೊಡ್ಬೇಕು. ಆ ಗುರುಗಳು ಯಾರು? ಆ ಗುರುಗಳು ಯಾರು ಅಂತಂದ್ರೆ ಟೀಚರ್ಸ್. ಆ ಟೀಚರ್ಸ್ಗೂ ಸಹ ನೀವ್ ಹೀಗೆ ಸಂಸ್ಕಾರವನ್ನ ಕೊಡ್ಬೇಕು ಅಂತ ಕಿಡ್ಸ್ ಯೋಗ ಟೀಚರ್ಸ್ ಟ್ರೈನಿಂಗ್ ಅನ್ನು ಸಹ ನಮ್ಮ ಸೀಮಾ ಅವರು ಮಾಡ್ತಾ ಇದ್ದಾರೆ. ಇದ್ರ ಜೊತೆನಲ್ಲಿ ನೋಡಿ, ಹಿಂದೆ ನಾವೆಲ್ಲ ಕಲಿತಿದ್ವಲ್ಲ, ನಾವೆಲ್ಲ ಕಲಿತಿದ್ದಾಗ ಏನು ಅಂತಂದ್ರೆ ಸಂಸ್ಕೃತ ಪಾಠಶಾಲೆಯಲ್ಲಿ ಗುರುಗಳಿರ್ತಿದ್ರು, ಅನೇಕ ಆಶ್ರಮಗಳಲ್ಲಿ ಗುರುಗಳಿರ್ತಿದ್ರು. ಅವ್ರ ಹತ್ರಕ್ಕೆ ಹೋಗ್ತಿದ್ವಿ, ದಯವಿಟ್ಟು ನಮಗೆ ಯೋಗವನ್ನ ಹೇಳ್ಕೊಡಿ ಅಂತ. ನಾವ್ ಆತರ ಕಲ್ತವ್ರು, ನಾವ್ ಯಾವ್ದೋ ಓದಿರ್ತಕ್ಕಂಥವ್ರಲ್ಲ, ನಾವ್ ಯಾವ್ದೇ ಸರ್ಟಿಫಿಕೇಟ್ ಇಟ್ಕೊಂಡಿರ್ತಕ್ಕಂಥವ್ರಲ್ಲ. ಆದ್ರೆ ಇವತ್ತಿನ ದಿವಸ ಏನಾಗಿದೆ ಅಂತಂದ್ರೆ ಯೋಗ ಅಂತಕ್ಕಂಥದ್ದನ್ನ ಒಂದು ಶಿಕ್ಷಣವನ್ನಾಗಿ ತಗೊಂಡಿದ್ದಾರೆ. ಯೋಗ ಅನ್ನೋದು ಜೀವನ ಅವಿಭಾಜ್ಯ ಅಂಗಾನೂ ಹೌದು, ಯೋಗ ಅಂತಕ್ಕಂಥದ್ದು ಶಿಕ್ಷಣವೂ ಸಹ ಹೌದು. ಆ ಯೋಗ ಅಂತಕ್ಕಂತಹ ಶಿಕ್ಷಣವನ್ನ ಕ್ರಮಬದ್ಧವಾಗಿ, ಕರಾರುವಕ್ಕಾಗಿ, ಆರೋಗ್ಯಪೂರ್ಣವಾಗಿ, ಮಾನಸಿಕವಾಗಿ ಈ ಭಾರತ ದೇಶದ ಸತ್ಪ್ರಜೆಗಳನ್ನ ಮಾಡುವ ದೃಷ್ಟಿಯಿಂದ ಯೋಗ ಟೀಚರ್ಸ್ ಟ್ರೈನಿಂಗು ಎಸ್ ವ್ಯಾಸ ಯೂನಿವರ್ಸಿಟಿ ಮತ್ತು ಸ್ವಾಸ್ಥ್ಯ ಯೋಗ ಕೇಂದ್ರದ ಮೂಲಕ ಏನಾದ್ರು ಕೊಡ್ತಾ ಇದಾರೆ ಅಂದ್ರೆ ಆ ಸತ್ಕೀರ್ತಿ ಸುಮಾ ಮತ್ತೆ ಸೀಮಾ, ಸುಮಾ ಭಟ್ ಮತ್ತೆ ಸೀಮಾ ಇವರಿಬ್ಬರು ಸೇರ್ಬಿಟ್ಟು ಅದನ್ನ ಮಾಡ್ಬೇಕು ಅಂತಕ್ಕಂಥ ಒಂದು ಉದ್ದೇಶವನ್ನ ಸಹ ಇಟ್ಕೊಂಡಿದ್ದಾರೆ. ನಾವೆಲ್ಲ ಬಹಳ ಸಂತೋಷ ಪಡ್ಬೇಕು. ಯಾತಕ್ಕೆ ಸಂತೋಷ ಪಡ್ಬೇಕು ಅಂದ್ರೆ ಇಡೀ ಪ್ರಪಂಚಕ್ಕೆ ಯೋಗವನ್ನ ಹೇಳ್ಕೊಟ್ಟಿರ್ತಕ್ಕಂಥ ನಗರ ಯಾವುದು ಗೊತ್ತೇ? ಅದು ಮೈಸೂರೇನೆ. Tirumale Krishnamacharya, doctor B K S Iyengar, Pattabhi Jois, Malladihalli Raghavendra ಸ್ವಾಮೀಜಿಗಳು. ಅಷ್ಟೇ ಏಕೆ, ಅವತ್ತಿನ ದಿವಸ ಮೈಸೂರು ಜಿಲ್ಲೆಗೆ ಸೇರಿರ್ತಕ್ಕಂತಹ ಚಾಮರಾಜನಗರದ ಗಾಜನೂರಲ್ಲಿ ಹುಟ್ಟಿರ್ತಕ್ಕಂತಹ ಏಳು ಕೋಟಿ ಕನ್ನಡಿಗರ ಆರಾಧ್ಯ ದೇವ ಡಾಕ್ಟರ್ ರಾಜ್ಕುಮಾರ್ ಅವರು ಸಹ ಮೈಸೂರವರೇನೆ. ಕಾಮನಬಿಲ್ಲು ಅಂತಕ್ಕಂಥ ಒಂದು ಚಲನಚಿತ್ರದಲ್ಲಿ ಅತ್ಯಂತ ಆಕರ್ಷಕವಾಗಿರುವ ಕಠಿಣ ಆಸನ ಭಂಗಿಗಳ ಮೂಲಕ ಕನ್ನಡಿಗರಿಗೆ ಯೋಗ ಹೇಳ್ಕೊಟ್ಟಿರ್ತಕ್ಕಂಥ ಪ್ರಾಧ್ಯಾಪಕರು ಯಾರಾದ್ರು ಇದ್ದಾರೆ ಅಂತಂದ್ರೆ ಆ ಸತ್ಕೀರ್ತಿ ನಮ್ಮ ವರನಟ ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ ಸಲ್ಲಿಸಬೇಕು. ಅಂತ ಮಹನೀಯರು ಹುಟ್ಟಿರ್ತಕ್ಕಂಥ ಈ ಪುಣ್ಯವಾಗಿರ್ತಕ್ಕಂಥ ಯೋಗ ಭೂಮಿನಲ್ಲಿ ಇವತ್ತಿನ ದಿವಸ ಸುಂದರವಾಗಿರ್ತಕ್ಕಂಥ ಪರಿಸರದಲ್ಲಿ ಈ ಹಿರಿಯ ನಾಗರಿಕರು ಅಂತ ನೆಸ್ಕೊಂಡಿರ್ತಕ್ಕಂಥದ್ದು ಸಂವಿಧಾನದ ಪ್ರಕಾರ ಮಾತ್ರ ಹಿರಿಯ ನಾಗರಿಕರು. ಜೀವನದಲ್ಲಿ ನೀವೆಲ್ಲ ಯುವಕರು, ನಿಮ್ಮೆಲ್ಲರಿಗೂ ಹೃದಯಪೂರ್ವಕವಾಗಿರ್ತಕ್ಕಂಥ ನಮಸ್ಕಾರಗಳು. ಈ ವೇದಿಕೆಯನ್ನು ಕೊಟ್ಟಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಸಹ ನನ್ನ ಹೃದಯಪೂರ್ವಕ ಆತ್ಮಪೂರ್ವಕ ನಮಸ್ಕಾರಗಳು. ಹರಿ ಓಂ. ನಿಮ್ಮವನೇ ಆದ ಯೋಗ ಪ್ರಕಾಶ್.